ಪಾರೇసింది పోల్చిందే.
ಉತ್ಸವ ನಡೀತಾ ಇದೆ.
ಇದು ನಾವು ಶಿವಾಜಿನಗರದ ನಿವಾಸಿಗಳು. ಕಳೆದ ಇಪ್ಪತ್ತು ವರ್ಷದಿಂದ ನಾವು, ರಾಮು ಅವರು ಎಲ್ಲರೂ ಸೇರಿ ಒಂದು ಐದು ಸಾವಿರ ಜನಕ್ಕೆ ಕಂಟಿನ್ಯೂ ಬೆಳಗ್ಗೆ ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ ಆರು ಗಂಟೆವರೆಗೂ ಕಂಟಿನ್ಯೂ ನಡೀತಾ ಇರ್ತದೆ. ಇದು ಕಳೆದ ಇಪ್ಪತ್ತು ವರ್ಷದಿಂದ ನಡೀತಾ ಇದೆ. ದೇವರ ಆಶೀರ್ವಾದ ಅಂತ ನಡೀತಾ ಇದೆ.
ಐದು ಸಾವಿರ ಜನಕ್ಕೆ ಕೊಡ್ತಾ ಇದ್ದಾರೆ.
ಪ್ರತಿ ವರ್ಷ ಐದು ಸಾವಿರಕ್ಕಿಂತ ಜಾಸ್ತಿ ಜನಕ್ಕೆ ಬೆಳಗ್ಗೆ ಒಂದು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಏಳು ಗಂಟೆವರೆಗೂ ಕಂಟಿನ್ಯೂ ಕೊಡ್ತಾ ಇರ್ತೀವಿ. ನೋಡಿ, ಬೇಕಾದ್ರೆ ಕ್ಯೂ ಅಲ್ಲಿದೆ, ಬೇರೆ ಕಡೆ ನೋಡಿ.
ಸಮಸ್ತ ನಾಡಿನ ಜನತೆಗೆ ಸೆಂಟ್ ಮೇರಿ ಹಬ್ಬದ ಶುಭಾಶಯಗಳು. ಸೆಂಟ್ ಮೇರೀಸ್ ಮದರ್ ಮಾದ ಅವರು ಎಲ್ಲರಿಗೂ, ಸೆಂಟ್ ಮೇರೀಸ್ ಅವರು ಎಲ್ಲರನ್ನು ಆಶೀರ್ವಾದ ಮಾಡಬೇಕು. ಅವ್ರ ಕರುಣೆ ಕೃಪೆ ಸಮಸ್ತ ನಾಡಿಗೆ ಜನತೆಗೆ ಇರಲಿ. ಸೊ ಇವತ್ತು ಈ ಅನ್ನದಾನ ಕಾರ್ಯಕ್ರಮದಲ್ಲಿ ನಮ್ಮ ರಾಮು ಮತ್ತು ಅವ್ರ ತಂಡ, ಅಂದರೆ ಜಾರ್ಜ್ ಅವ್ರ ತಂಡ, ಅದರಲ್ಲಿ ಪೂರ್ತಿ ಸಹಕಾರ ನಮ್ಮ ಚಂದ ಸರ್ ಕೊಟ್ಟಿದ್ದಾರೆ. ಇವರೆಲ್ಲರೂ ಸೇರಿ ಇವತ್ತು ಅನ್ನದಾನ ಮಾಡಿದ್ದಾರೆ. ಉತ್ತಮ ಸ್ಪಂದನೆ ಬಂದಿದೆ. ಎರಡು ಸಾವಿರದಿಂದ ಮೂರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ, ಐದು ಸಾವಿರ ಒಂದು ಗಂಟೆ.
ಐದು ಸಾವಿರ ಜನಕ್ಕೆ ಮೇಲೆ ಒಂದು ಗಂಟೆಗೆ ಸ್ಟಾರ್ಟ್ ಆದರೆ ಐದು ಗಂಟೆವರೆಗೂ ಕಂಟಿನ್ಯೂ ನಡೀತಾ ಇರ್ತದೆ.
ಸೊ ಒಂದು ಗಂಟೆಗೆ ಸ್ಟಾರ್ಟ್ ಆದರೆ ಐದು ಗಂಟೆ ತನಕ ಐದು ಸಾವಿರ ಮೇಲೆ ಎಲ್ಲರಿಗೂ ಊಟ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ ಬನ್ನಿ, ಈ ದೇವರ ಪ್ರಸಾದವನ್ನು ತಗೊಂಡು ಹೋಗ್ಬೇಕಂತ ಮನವಿ ಮಾಡ್ತಾರೆ.
ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ದಾಸ್ ಅಂತ.
ரெண்டே நிமிஷம் கொஞ்சம் அரிசி அரிசி ஆகுது.